ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ತಾವೆಲ್ಲರೂ ಇಂದಿನ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಶುಂಠಿ ಬೆಲೆ ನೋಡೋಣ ಮತ್ತು ಈರುಳ್ಳಿ ಬೆಲೆ ನೋಡೋಣ ಬನ್ನಿ. ಎಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ಎಷ್ಟು ಕೆ ಜಿ ಹೆಂಗೆ ಅನ್ನೋದು ಗೊತ್ತಾಗ್ತದೆ. ಇಪ್ಪತ್ತೆರಡು ರೂಪಾಯಿ ಕೆ ಜಿ ಏನಪ್ಪ ಅಂದರೆ ಶುಂಠಿ, ಡ್ರೈ ಶುಂಠಿ ಇಪ್ಪತ್ತೆರಡು ರೂಪಾಯಿ ಕೆ ಜಿ. ಕ್ವಿಂಟಲ್ಗೆ ಎರಡು ಸಾವಿರದ ಇನ್ನೂರು ರೂಪಾಯಿ. ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಡ್ರೈ ಶುಂಠಿ. ಇಂದಿನ ಮಾರ್ಕೆಟ್ ಬೆಲೆ ಪಕ್ಕಾ ಇಪ್ಪತ್ತಾರು ರೂಪಾಯಿ ಕೆ ಜಿ. ಒಂದು ಕೆ ಜಿ ಲೆಕ್ಕಕ್ಕೆ, ಒಂದು ಕ್ವಿಂಟಲ್ ಲೆಕ್ಕಕ್ಕೆ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲ್ಗೆ.
ಇಪ್ಪತ್ತೆಂಟು ರೂಪಾಯಿ ಕೆ ಜಿ. ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು. ಡ್ರೈ ಶುಂಠಿ ಫ್ರೆಶ್ ಚೆನ್ನಾಗಿದ್ದಿದ್ದು, ಈ ರೀತಿ ಇದ್ದಿದ್ದು ಚೆನ್ನಾಗಿದ್ದಿದ್ದು ಒಳ್ಳೆಯ ರೇಟು ಇವತ್ತಿನ ಟೆಂಡರ್ ಆಗಿದೆ. ಮೂವತ್ತೆರಡು ರೂಪಾಯಿ ಕೆ ಜಿ ನೋಡೋದಾದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆಯ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು. ಇನ್ನು ಈರುಳ್ಳಿ ಬೆಲೆ ನೋಡೋಣ ಬನ್ನಿ. ಇಂದಿನ ಮಾರ್ಕೆಟ್ದಲ್ಲಿ ಈರುಳ್ಳಿ ಎಷ್ಟು ರೇಟ್ ಐತಿ, ಒಂದು ಕೆ ಜಿಗೆ ಏನು ರೇಟ್ ಐತಿ ನೋಡೋಣ ಬನ್ನಿ. ಎಂಟು ರೂಪಾಯಿ ಕೆ ಜಿ ಇದ್ದಿದ್ದು ಚಿಕ್ಕದು ಮೀಡಿಯಮ್ ಸೈಜು ಒಂದು ಕ್ವಿಂಟಲ್ಗೆ ಎಂಟುನೂರು ರೂಪಾಯಿ. ಎಂಟು ರೂಪಾಯಿ ಕೆ ಜಿ ಲೆಕ್ಕ ಒಂದು ಕ್ವಿಂಟಲ್ಗೆ ಎಂಟುನೂರು ರೂಪಾಯಿ. ಮತ್ತು ಇನ್ನೊಂದು ಕ್ವಾಂಟಿಟಿ ನೋಡೋದಾದರೆ ಹನ್ನೊಂದು ರೂಪಾಯಿ ಕೆ ಜಿ, ಒಂದು ಸಾವಿರದ ನೂರು ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆಯ ಸ್ವಲ್ಪ ಮೀಡಿಯಮ್ ಕ್ವಾಂಟಿಟಿ. ಹೈಲೆಸ್ಟ್ ಲೆವೆಲ್ ನೋಡೋದಾದರೆ ಹದಿನಾಲ್ಕು ರೂಪಾಯಿ ಕೆ ಜಿ, ಒಂದು ಕ್ವಿಂಟಲಿಗೆ ಸಾವಿರದ ನಾನ್ನೂರು ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆಯ ಈರುಳ್ಳಿ ಈರುಳ್ಳಿ ಕ್ವಾಂಟಿಟಿ ಇವತ್ತಿನ ಇಂದಿನ ಮಾರ್ಕೆಟು ಪಕ್ಕಾ ರೇಟು. ಹದಿನೆಂಟು ರೂಪಾಯಿ ಕೆ ಜಿ ನೋಡೋದಾದರೆ ದಪ್ಪ ಈರುಳ್ಳಿ ಚೆನ್ನಾಗಿ ಡ್ರೈ ಆಗಿದೆ, ಒಂದು ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು ಇಂದಿನ ಮಾರ್ಕೆಟ್ ಈರುಳ್ಳಿ ಬೆಲೆ. ಇಪ್ಪತ್ತೆರಡು ರೂಪಾಯಿ ಕೆ ಜಿ ನೋಡೋದಾದರೆ ಎರಡು ಸಾವಿರದ ಎರಡು ನೂರು ರೂಪಾಯಿ ಅಂದರೆ ಒಂದು ಕ್ವಿಂಟಲು. ಇಂದಿನ ಯಶವಂತಪುರ ಮಾರ್ಕೆಟ್, ಬೆಂಗಳೂರು ಮಾರ್ಕೆಟಲ್ಲಿ ಇಂದಿನ ರೇಟ ಈರುಳ್ಳಿ ಬೆಲೆ ಚೆನ್ನಾಗಿ ಆಗಿದೆ. ತುಮಕೂರಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿ ಕ್ವಿಂಟಲ್ಲು, ಒಂದು ಸಾವಿರದ ಮುನ್ನೂರು, ಒಂದು ಸಾವಿರದ ನಾನ್ನೂರು, ಒಂದು ಸಾವಿರದ ಏಳ್ನೂರ ಐವತ್ತು, ಒಂದು ಸಾವಿರದ ಒಂಬೈನೂರು, ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಲಾಸ್ಟ್ ಕ್ವಾಂಟಿಟಿ.
ಬಾಗಲಕೋಟದಲ್ಲಿ ನೋಡೋದಾದರೆ ಒಂದು ಸಾವಿರ ಹಿಡ್ಕೊಂಡು ಒಂದು ಸಾವಿರ ರೂಪಾಯಿ ಕ್ವಿಂಟಲ್, ಮತ್ತು ಒಂದು ಸಾವಿರದ ನಾನ್ನೂರು ರೂಪಾಯಿ, ಮತ್ತು ಇನ್ನೊಂದು ಕ್ವಾಂಟಿಟಿ ಒಂದು ಸಾವಿರದ ಎಂಟುನೂರು, ಇನ್ನೊಂದು ಕ್ವಾಂಟಿಟಿ ಎರಡು ಸಾವಿರ, ಫ್ರೆಶ್ ಡ್ರೈ.
ಡ್ರೈ ದಪ್ಪ ಚೆನ್ನಾಗಿದ್ದಿದ್ದು ಎರಡು ಸಾವಿರದ ಮುನ್ನೂರು. ಬಿಜಾಪುರದಲ್ಲಿ ನೋಡೋದಾದರೆ ಐದುನೂರು ರೂಪಾಯಿ ಕ್ವಿಂಟಲು ಚಿಕ್ಕದು ಹಸಿ ಈರುಳ್ಳಿ.
ಆರುನೂರು ರೂಪಾಯಿ ಕ್ವಾಂಟಿಟಿ. ಎಲ್ಲ ರೀತಿ ಕ್ವಾಂಟಿಟಿ ಇವತ್ತು ರೇಟ್ ಆಗಿದೆ.
ಕಲಬುರಗಿಯಲ್ಲಿ ನೋಡೋದಾದರೆ ಆರುನೂರು ರೂಪಾಯಿ, ಎಂಟುನೂರ ಐವತ್ತು, ಸಾವಿರದ ಇನ್ನೂರು, ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ.
ಹೊಸದಾಗಿ ಬಂದಂಥ ಎಂಟುನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರು ಸಾವಿರದ ಎಂಟುನೂರು ರೂಪಾಯಿ, ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ.